ಟೈಮ್ನಾಗ ಆಕಳು ಏನ್ ಮಾಡ್ತಪ್ಪ ಅಂದ್ರೆ ಜಲ್ ಸುರ್ಸೋದು, ಅಂಬಾ ಅಂತ ಒಯ್ಕೊಂತಿದ್ದಿಲ್ಲ, ಒಂಥರ ನಾಯಿ ತರ ಹಾ ಅಂತ ಒಯ್ಕೊಂಡ್ ಆಕಾರ ಮಾಡೋದು. ಹೇಳಿದ್ರು ಮರಕ್ಕ ಸಪರೇಟ್ ಕಟ್ಟ. ನಾ ಮುಟ್ಟಿದ್ರಣ ಆಕಳು ಸುಮ್ನಿರೋದು, ಬೇರೆ ಮುಟ್ಟಿದ್ರೆ ಬಾಯ್ ಹಚ್ಚಿ ಕಡಿಯೋರಣ. ನಾನ್ ನಂಬಕಾಗಲಿಲ್ಲ ಈ ವಿಚಾರನ. ಬಹಳ ರೋದ್ನ ಅಣ್ಣ, ನನ್ನ ಮಗ ಸಣ್ಣ ಪಾಪಗೂ ಇಂಜೆಕ್ಷನ್ ಅಣ್ಣ, ಬಾರಿ ರೋದ್ನ, ಅವು ನೋಡಂಗಿಲ್ಲ ಅಣ್ಣ, ಬಾರಿ ಹಿಂಸೆ ಅಂದ್ರೆ ಬಾರಿ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ನಾನು ನಿಮ್ಗೆ ಕಳೆದ ಎರಡು ವಿಡಿಯೋದಲ್ಲಿ ಪರಿಚಯ ಮಾಡಿಕೊಟ್ಟಿದ್ದೆ ನಮ್ಮ ಹಾಲೇಶ್ ಗೋವಿನ ಕೋವಿ. ಗೋವಿನ ಕೋವಿ ಹೆಸರು, ಊರ ಹೆಸರು ಅವ್ರದ್ದು ಗೋವು ಅಂತ ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ ಹಸುಗಳು ಅಂತ. ಇನ್ನ ಕೋವಿ ಅಂದ್ರೆ ಎಷ್ಟು ಸುಂದರವಾಗಿರ್ತಕ್ಕಂತ ಒಂದು ಹೆಸರಿದೆ. ಆ ಊರಿನ ಯುವಕ ಹಾಲೇಶು ಹಸು ಸಾಕಾಣಿಕೆಯಲ್ಲಿ ವಿಶ್ವಕೋಶ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅಷ್ಟು ಚಂದವಾಗಿ ಹಸುಗಳನ್ನ ಸಾಕೊಳ್ತಾ ಇದ್ದಾನೆ. ಯಾವ್ದಾರ ಕಾಯಿಲೆಗಳು ಬಂದ್ರೆ ಹೆಂಗೆ ಟ್ರೀಟ್ಮೆಂಟ್ ಕೊಡಬೇಕು, ಏನು ಇವೆಲ್ಲ ವಿಚಾರಗಳು ಅವ್ನು ತುಂಬಾ ಚಂದ ಹೇಳಿದಾನೆ. ಆದ್ರೆ ಆ ವಿಚಾರ ರಿಪೀಟ್ ಮಾಡ್ತಾ ಇಲ್ಲ. ಇವತ್ತಿನ ವಿಚಾರ ಏನ್ ಗೊತ್ತಾ, ರೆಬಿಸಿಗೆ ಸಂಬಂಧಪಟ್ಟಂತೆ. ನಾಯಿಗಳಿಗೆ ಬರುವಂತ ಹುಚ್ಚು ನಾಯಿಗಳು ಕಡಿತದಿಂದ ಆಗುವಂತ ಈ ರೆಬಿಸ್ ಕಾಯಿಲೆ ಹಸುಗಳಿಗೆ ಬಂದಾಗ ಹೆಂಗಿರುತ್ತೆ, ಆದ್ರೆ ಇವರ ಮನೆ ಹಸುಗೆ ಆತರ ರೆಬಿಸ್ ಆದಾಗ ಇವ್ರು ಹೆಂಗೆಲ್ಲ ಅನುಭವಿಸಿದ್ರು ಕಷ್ಟ, ಏನಾಯ್ತು ಆ ಹಸು, ಏನಾದ್ರು ಟ್ರೀಟ್ಮೆಂಟ್ ಸಕ್ಸಸ್ ಆಯ್ತಾ, ಇವೆಲ್ಲ ವಿಚಾರ ನಾನು ಅವ್ರ ಹತ್ರ ಮಾತಾಡ್ತೀನಿ. ನೀವು ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೇರವಾಗಿ ನಾನು ಹಾಲೇಶನ್ನ ಮಾತಾಡ್ಸ್ತಾ ಇದ್ದೀನಿ, ಬನ್ನಿ.
ಅಣ್ಣ, ಇದು ಏನಂದ್ರೆ ನಾವೊಂದ್ ಆಕಳ ತಂದಿದ್ವು ಅಣ್ಣ, HF cross. ಅದು ಆಕಳು ತಗೊಂಬಂದು ಮನೆಗಿತ್ತು ಹೊರಿಕರ ಹಾಕಿತ್ತಣ್ಣ. ಅದು ಮಳೆ ಈ ಹೊಸ ಮುಂಗಾರು ಮಳೆ ಟೈಮ್ನಾಗ ಗುಡುಗು ಸಿಡ್ಲು ಹೊಡಿತಾಣ ಡಮ್ ಅಂತೇಳಿ. ಆ ಟೈಮ್ನಾಗ ಆಕಳು ಏನ್ ಮಾಡ್ತಪ್ಪ ಅಂದ್ರೆ ಜಲ್ ಸುರ್ಸೋದು, ಅಂಬಾ ಅಂತ ಒಯ್ಕೊಂತಿದ್ದಿಲ್ಲ, ಒಂಥರ ನಾಯಿ ತರ ಹಾ ಅಂತ ಒಯ್ಕೊಂಡ್ ಆಕಾರ ಮಾಡೋದು. ಏನ ಚೌಡಗಳು ಪಡೋಗಳು ಹಿಡ್ದವೆ ಅಂತ ನಾವ್ ತಿಳ್ಕೊಂಡಿದ್ವಿ. ಆಮೇಲೆ ಡಾಕ್ಟರ್ ಕರ್ಸಿದ್ವಿ. ಡಾಕ್ಟರ್ ಕರ್ಸಿ ಆಕಳು ನೋಡು ಅಂತ ಅಂದಿ, ಅವ್ರಿದ್ದ ರ್ಯಾಬಿಸ್ ಅಟ್ಯಾಕ್ ಆಗೈತಿ ಆಕಳಿಗೆ ಅಂತ ಅಂದ್ರು. ನಾವ್ ನಂಬಲೇ ಇಲ್ಲ ಅಣ್ಣ, ನಾಯಿಗಳು ಬರಕ್ಕಾಗಿಲ್ಲ, ಆಕಳಿಗೆ ಹೆಂಗ್ ಅಟ್ಯಾಕ್ ಆತು? ನಾವೆಲ್ಲ ಹಿಂಗೆ ಸುತ್ತಮುತ್ತ ಹಿಂಗೆ ಲೋಕಲ್ ಕಟ್ಟೋದು, ಹಿಂಗೆ ಕಟ್ಟೋದು, ಎಲ್ಲಿ ಕಡ್ದಿತ್ತೋ ಏನೋ ನನಗೆ ಆಶ್ಚರ್ಯ ಆಗ್ಬಿಡ್ತು, ಹುಚ್ಚನ ಎಲ್ಲಿ ಕಡ್ದೈತಿ ಅಂತೇಳಿ. ಇಲ್ಲ ಸುಳ್ಳು ಹೇಳ್ತಾರೆ ಅಂತ ತಗೊಂಡಾಗ ಅವ್ರು ಹೇಳಿದ್ರು ಮರಕ್ಕ ಸಪರೇಟ್ ಕಟ್ಟ. ನಾ ಮುಟ್ಟಿದ್ರಣ ಆಕಳು ಸುಮ್ನಿರೋದು, ಬೇರೆ ಮುಟ್ಟಿದ್ರೆ ಬಾಯ್ ಹಚ್ಚಿ ಕಡಿಯೋರಣ. ನಾನ್ ನಂಬಕಾಗಲಿಲ್ಲ ಈ ವಿಚಾರನ. ಮರಕ್ಕೋ ಕಟ್ಟಾಕಿದ್ವಿ, 3 ದಿವಸ 3 ದಿವಸ ಒಯ್ಕೆ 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 ಅಂತ ನಾಲ್ಕನೇ ದಿವಸಕ್ಕೆ ಅದು ಹಣ ತೀರ್ಕೆ ಅಂತ. ಅದು ತೀರ್ಕೆ ಅಂದ್ಮೇಲೆ ಯಾರು ಒಬ್ರು ಬಂದ್ ಮುಟ್ಲಿಲ್ಲ ಅಣ್ಣ ಆಕಳ. ನಾನು ನಮ್ಮ ಅಪ್ಪಾಜಿನೇ ಸುಳ್ಳು ಹಾಕೊಳಕ್ ಅದನ್ನ ಬಾಯಿಗೆ ಚೀಲ ಹಾಕಿ ಆಟ ತಗೊಂಬಂದು ಖಾಲಿ ಹಗ್ಗ ಕಟ್ಕೊಂಡು ಹೆಂಗ ಕಷ್ಟಪಟ್ಟು ದೊಡ್ಡ ಆಕಳಣ ಅದನ್ನ ಹೊರಗಡೆ ಆಡಿಸಿ ಡಾಕ್ಟರ್, ಡೈರಿ ಡಾಕ್ಟರ್ ಕರ್ಸಿ ಅದಕ್ಕೆ ಇನ್ಸೂರೆನ್ಸ್ ಮಾಡಿಸಿದ್ವು ಅಣ್ಣ. ಅದೊಂದು ಒಳ್ಳೆ ಕೆಲಸ ಮಾಡಿದ್ವಿ. ನಮ್ ಡೈರಿಗೆ ಚೆನ್ನಣ್ಣ ವೀರೇಶಪ್ಪ ಅವ್ರು ಒಂಚೂರು ಹೆಲ್ಪ್ ಮಾಡಿದ್ರು. ಆಮೇಲೆ ಅದನ್ನ ಇನ್ಸೂರೆನ್ಸ್ ಮಾಡಿಸಿದ್ವಿ. ಅದನ್ನ ತಗೊಂಡಾಗಿ ಹೊರಗೆ ಹೋಗಿ ಹಾಕಿದ್ರೆ ಅಣ್ಣ ನಾಯಿಗಳು ತಿಂತ ಮತ್ತೆ ಊರ್ ತುಂಬಾ ಸ್ಪ್ರೆಡ್ ಆಗ್ಬಿಡ್ತತಿ. ಮತ್ ನೀರ ಹಾಕಿದ್ರೆ ವಿಷ ಆಗ್ಬಿಡ್ತತಿ. ನಾನು ಬೇರೆ ರಂಗ ಆತರ ಬದುಕ್ ಮಾಡ್ಲಿಲ್ಲ ಅಣ್ಣ. 1,500 ಕೊಟ್ಟು ನಮ್ ತೋಟದಾಗೆ ಇಟಾಚಿ ತಗೊಂಡ್ JCB ತಗೊಂಡ್ ಗುಂಡಿ ಹೊಡ್ಸಿ ಅಲ್ಲಿ ಹಾಕಿ ಅದನ್ನ ಕೊಯ್ಸಿ ಪೋಸ್ಟ್ ಮಾರ್ಟಮ್ ಮಾಡಿ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಸಿದಣ. ಆಕಳನ್ನ ಯಾರು ಮುಟ್ಟಿಲ್ಲ, ಏನಿಲ್ಲ ಅಣ್ಣ. ನಾನೇ ನಮ್ಮ ಅಪ್ಪಾಜಿನ ಭಾರಿ ಅನುಭವಿಸಿದ್ರು, ಚಿತ್ರ ಹಿಂಸೆ ಅನ್ಸಿದ್ವಿ. ಡಾಕ್ಟರ್ ಹೇಳಿದ್ರು, ನೀವ್ ಎಲ್ಲೂ ಉಣ್ಣಂಗಿಲ್ಲ, ಬಾಳೆದೆಲ್ಲ ಉಣ್ಣಂಗಿಲ್ಲ, ಹಂಗೆ ಹಿಂಗೆ ಅಂತ ಹೇಳಿದ್ರಣ್ಣ. ನಾವ್ ಅದನ್ನೆಲ್ಲ ಪದ್ಧತಿ ಮಾಡಿದ್ವಿ ಅಣ್ಣ. ಸುಳ್ಳೆ ಕೇಳಕ್ ನನ್ನ ಮಗ, ಸಣ್ಣ ಮಗನ ಅದ್ರ ಹಾಲು ಕುಡ್ದಿದ್ದ, ಅವನಿಗೂ ಇಂಜೆಕ್ಷನ್, ಮನೆ ನನ್ನ ಹೆಂಡತಿ ಮಕ್ಕಳು ಮರೆ ಓಟ್ರಿಗೂ ಎಲ್ಲರಿಗೂ ಇಂಜೆಕ್ಷನ್. 3 ತಿಂಗಳು ಗೌರ್ಮೆಂಟ್ ಹಾಸ್ಪಿಟಲ್ ಇಂಜೆಕ್ಷನ್ ಮಾಡ್ಸಿದ್ವಿ ನಾವು. ಮತ್ತ ಆಕಳು ಅದ್ರ ಮಗ್ಳ ಜಲ್ಲು ಪಲ್ಲು ತಿಂದಿರ್ತತಿ ಅಂತೇಳಿ ನಾನೇ ಮಾಡಿದೆ ಅಂದ್ರೆ ಸಪರೇಟ್ ಆಗಿ ಹೋಗಿ ಅದಕ್ಕೆ ಟ್ಯೂಬ್ ತಂದು ಓಸ ಆಕಳಿಗೂ ಸ್ವಂತ ಎತ್ತು ಆಕಳಿಗೆ ಎಲ್ಲಕ್ಕೂ ಸಪರೇಟ್ ಆಗಿ ನಾನು ಟ್ಯೂಬ್ ತಂದು ಹಾಕ್ಸಿ ಅಷ್ಟು ಇಂಜೆಕ್ಷನ್ ಮಾಡ್ಸಿ ನಾವು 3 ತಿಂಗಳು ಹಂಗೆ ಮಾಡ್ಸಿದ್ವಿ ಕಂಟಿನ್ಯೂ. ಹಿಂಗಾಗಿ ಯಾಕ್ ಬೇಕು, ಏನಾರ ಹೆಚ್ಚು ಕಮ್ಮಿ ಆದ್ರೆ ಎಲ್ಲಾರ ಎಡವಟ್ಟಾಗಿತ್ತು, ಯಾಕ್ ಬೇಕು ಕಣ್ಣಿಗೆ ಕಾಣ್ಲಿತ್ತು ರ್ಯಾಬಿಸ್ ರೋಗ ಅಂತೇಳಿ ಎದ್ರಿ ಆಕಳಿಗೂ 3 ತಿಂಗಳು ಇಂಜೆಕ್ಷನ್ ಮಾಡ್ಸಿದ್ವಿ, ಮನ್ಸರಿಗೂ ಇಂಜೆಕ್ಷನ್ ಮಾಡ್ಸಿ, ನನ್ನ ಮಗನು ಇಂಜೆಕ್ಷನ್ ಮಾಡ್ಸಿ 3 ತಿಂಗಳು ಬಾಳೆದೆಲೆ ಉಣ್ಲಿಲ್ಲ ಅಣ್ಣ. ಭಾರಿ ಚಿತ್ರ ಹಿಂಸೆ ಅನುಭವಿಸಿದ್ವಿ. ಅದ್ರ ಹಾಲು ಕುಡ್ದಿದ್ಕೆ ಅದನ್ನ ಮುಟ್ಟಿ ಸೇವೆ ಮಾಡಿದ್ಕೆ ಯಾಕ್ ಬೇಕಣ್ಣ ಈ ಕೆಲಸ ಅಂತೇಳಿ ಅದನ್ನ ಯಾವತ್ತು ಪಾಪ ಅದೇನು ಮೋಸ ಮಾಡ್ಲಿಲ್ಲ ಅಣ್ಣ. ತನ ಎಲ್ಲ ಮಿಸ್ಟೇಕ್ ಆಗಿ ಕಡ್ದತ್ತ ಈ ತರ ಆಗ್ಬಿಡ್ತಣ.
ಅಲ್ಲ, ಈಗ ಈ ಹುಚ್ಚಿನಾಯಿ ಕಡಿತ ಮನುಷ್ಯರಿಗೂ ಬಿಟ್ಟಿಲ್ಲ.
ಬಿಟ್ಟಿಲ್ಲ ಅಣ್ಣ.
ಸುಮಾರು ನಾನು ಡೈರೆಕ್ಟ್ ಆಗಿ ಇಲ್ಲ, ನಾನು ಮಕ್ಕಳ ಜೊತೆ ಕೆಲಸ ಮಾಡ್ತೇನೆ, ಮಕ್ಕಳ ಸಹಾಯವಾಣಿಯಲ್ಲಿ ಕೆಲಸ ಮಾಡೋ ಕಾರಣಕ್ಕೆ ಒಂದ್ ಮಗುಗೆ ಆತರ ಆಗಿತ್ತು. ದಾವಣಗೆರೆಯಲ್ಲಿ ಮಗುಗೆ ಆತರ ಆಗಿತ್ತು. ನಾನು ಕೂಡ ಅವ್ರ ಮನೆಗೆ ಹೋಗ್ತಾ ಬರ್ತಾ ಬರ್ತಿದ್ದೆ. ಆ ಮಗು ಪಾಪ ಅವ್ರು ನೋಡಿದೀನಿ. ಆದ್ರೆ ಪ್ರಾಣಿಗಳಿಗೆ ಬಂದಾಗ ಅವು ಮನುಷ್ಯರ ಮೇಲೆ ಅಟ್ಯಾಕ್ ಮಾಡೋಂತ ಅದು ಕಡಿಲಿಕ್ಕೆ ಹೋಗ್ತವೆ ಅಂತ ಹಸು ಅಂದಾಗ ನಂಗೆ ಆಶ್ಚರ್ಯ ಆಯ್ತು. ಅಕ್ಕಪಕ್ಕದಲ್ಲಿ ಕಟ್ತಿದ್ರಲ್ಲ ಹಸುಗಳಿಗೆ, ಮತ್ತೆ ಅದಕ್ಕೆ ಟಚ್ ಆಗ್ಲಿಲ್ವಾ ಹೆಂಗೆ ಏನು ಅಂತ?
ಅವು ಅಕ್ಕಪಕ್ಕ ಅದು ನಾವು ಮುಟ್ಟಿದ್ರೆ ಸುಮ್ನೆ ಇರೋದು, ಬೇರೆ ಮುಟ್ಟಿದ ತಕ್ಷಣ ಅಂಬ ಅಂತ ಒಯ್ಕೊಂಡ್ ಅವೆಲ್ಲ ಹಸುಗಳು ಹಂಗಲ್ಲ, ಆ ನಾಯಿ ತರ ಹಾ ಅಂತ ಒಯ್ಕೊಂಡ್ ಬಾಯ್ ಕಡಿಯಾಗ ಮಾಡೋದು. ನನಗೆ ಆಶ್ಚರ್ಯ ಆಗೋದು, ಈ ನಮೂನಿ ಮಾಡ್ತತಲ್ಲ, ಈ ನಮೂನಿ ಮಾಡ್ತತಲ್ಲ ಅಂತ. ನಾನು ಯಾವ್ದೋ ಚೋಡೋ ಹಿಡ್ದತ್ತು, ಬಸ ಹಿಡ್ದತ್ತು, ಏನೋ ಹಿಡ್ದತ್ತಿ ಅಂತ ವಿಚಾರಗಳು ನಮ್ಮವು. ಆಮೇಲೆ ಇದೇ ಆಕಳಣ ಅದು HF ಆಕಳು. ಇದೇ ಆಕಳಣ.
ಹತ್ರ ಹತ್ರ ಹೆಂಗೆ?
ಅಣ್ಣ, ಇದೇ ಆಕಳು HF. ಇದ್ರದ್ದು 40,000 ರೂಪಾಯಿ ಡೈರಿ ವತಿಯಿಂದ ಇನ್ಸೂರೆನ್ಸ್ ಮಾಡ್ಸಿದ್ರು.
HF.
HF ಆಕಳಣ, ಇದು ರೆಡ್ HF. ಆಮೇಲೆ ಅವರೇ ಗುಳ್ಳೆ ರೋಗಕ್ಕೆ ಸರ್ಕಾರ ಕ್ರಮ ಕೈಗೊಳ್ತತಿ. ಗುಳ್ಳೆ ರೋಗನ ವರ್ಷ 2 ಸತಿ ಮಾಡ್ತತಿ. ಕಾಲ್ಬಾಯಿ ಜ್ವರ ಇತ್ತು ಅಂದ್ರೆ 2 ಸತಿ ಮಾಡ್ತತಿ. ಒಳ್ಳೆ ಸರ್ಕಾರ ಒಳ್ಳೆ ಕ್ರಮ ಇದು ರ್ಯಾಬಿಸ್ ಇಂದ ಒಂದು ಆಕಳಿಗೆ ಏನಾರ ಇದು ಕ್ರಮ ಕೈಗೊಳ್ಳೋಕೆ ನಾನು ಕೇಳ್ತಾ ಇದೀನಿ ಅಣ್ಣ.
ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ.
ರಿಕ್ವೆಸ್ಟ್ ಮಾಡ್ತಾ ಇದೀನಿ ಅಣ್ಣ.
ರೆಬಿಸ್ ಬಂದಾಗ ಕಷ್ಟ ಆಗುತ್ತೆ ಹಸುಗಳಿಗೆ.
ಬಂದಾಗ.
ಆತರ ವ್ಯಾಕ್ಸಿನ್ ಗಿಕ್ಸಿನ್ ಏನಾದ್ರು ಇದ್ರೆ ಕೊಟ್ರೆ ಒಳ್ಳೇದು ಅಂತ ನೀವು.
ಬಹಳ ರೋದ್ನೆ ಅಣ್ಣ. ನನ್ನ ಮಗ ಸಣ್ಣ ಪಾಪಗೂ ಇಂಜೆಕ್ಷನ್ ಅಣ್ಣ, ಬಾರಿ ರೋದ್ನೆ. ಅವು ಗುಳ ನೋಡಂಗಿಲ್ಲ ಅಣ್ಣ, ಬಾರಿ ಹಿಂಸೆ ಅಂದ್ರೆ ಬಾರಿ ಹಿಂಸೆ. ಅದು ಹೇಳಬಾರ್ದು, ಅದು ಅಷ್ಟಿಷ್ಟು ಹಿಂಸೆ ಅಲ್ಲ. 3 ತಿಂಗಳು ಬಾಳೆದೆಲೆ ಉಣ್ಣಂಗಿಲ್ಲ, ಏನಿಲ್ಲ, ಬಹಳ ಅಚ್ಚುಕಟ್ಟಾಗಿದ್ದು 3 ತಿಂಗಳು ಜೈಸಿ ಮಂದಿ ಹಾಕೊಳ್ಳೋಣ. ಎಲ್ಲ ಚಾನಲ್ ಮೇಲೆ ಕೊಯ್ದಿದ್ರೆ ನಾಯಿ ಹೊಸ ತಿಂದು ಮತ್ತೆ ಅದು ಇನ್ನೂ ಜಾಸ್ತಿನೇ ಆಗೋದು, ವೈರಸ್ ಇದಾದಂಗ, ಅದು ಕೊರೋನಾದಂಗ. ನಾವ್ ಆತರ ಬದುಕ್ ಮಾಡ್ಲಿಲ್ಲ ಅಣ್ಣ. ಅದು ಗುಂಡಿ ತೋರ್ಸಿ ಅದ್ರೊಳಗೆ ಮಣ್ಣು ಹಾಕಿ ಮುಚ್ಚಿಸಿ ನಾನು 3 ಆಕಳು ಹಂಗೆ ಮಾಡಿರೋದಣ್ಣ. ನಾನು ಯಾಕೆ ಗೊತ್ತಣ್ಣ, ಇನ್ನೊಬ್ರಿಗೆ ತೊಂದ್ರೆ ಆಗ್ಬಾರ್ದಣ್ಣ, ನಮ್ಮಿಂದ ಅಷ್ಟೇ ಉದ್ದೇಶ ಅಣ್ಣ. ಅದರಿಂದ ತಿಂದಿರ್ತೀನಿ ನಾವು ಅನ್ನನ.
ಇದೊಂದು ಸಂದೇಶ ಅಷ್ಟೇ. ಯಾಕಂದ್ರೆ ಈ ಯಾವ್ದೇ ಹಾಲೇಶ್ ಯಾವತ್ತೂ ಅವ್ನು ಕಸಾಯಿಖಾನೆ ಕಳ್ಸಲ್ಲ, ಬಟ್ ಅವ್ನು ಎಲ್ಲ ಇದ್ ಮಾಡ್ಕೊಳ್ತಾನೆ, ಅದು ಪ್ರಶ್ನೆ. ಈ ತರ ಹಸುಗಳು ಬಂದಾಗ ಯಾರು ನೋಡಿರ್ತಾರ್ರಿ? ನೀವ್ ಐತ್
ಅವ್ರ ಒಂದ್ ಮಾಹಿತಿ ಹೇಳಿದ್ರಿ, ಹಿಂಗ್ ನಾಯಿ ಕಡ್ದಿತ್ತು ಅಂತ ಹೇಳಿದ್ರೆ ಅದು ಇಷ್ಟು ದೊಡ್ಡಕ್ ಬೆಳಿತಿದ್ದಿಲ್ಲ ಅಣ್ಣ, ಇಷ್ಟು ನಾವು ಖರ್ಚು ಮಾಡ್ತಿದ್ದಿಲ್ಲ, ಈ ತರ ಹಾಕ್ತಿದ್ದಿಲ್ಲ. ಅವ್ರ ಒಂದ್ ಮಾತ್ ನನಗೆ ಹೇಳ್ಬಿಟ್ಟಿದ್ರೆ ಇವತ್ತು ನಾವು ಎಲ್ಲೋ ಇರ್ತಿದ್ವಿ.
ಹೌದು, ಇದು ಈ ತರ ಎಲ್ಲ ಟೆಕ್ನಿಕಲಿ ಆಗ್ತಾ ಇರುತ್ತೆ ಬಂಧುಗಳೇ, ತುಂಬಾ ಎಚ್ಚರಿಕೆ ವಹಿಸ್ಕೋಬೇಕು. ಹಸು ಸಾಕೋರಿಗೆ ಇವೆಲ್ಲ ಗೊತ್ತಿರ್ಬೇಕು. ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಆದಷ್ಟು ಗೌರ್ಮೆಂಟ್ ರಿಕ್ವೆಸ್ಟ್ ಮಾಡ್ಕೊಂತಾನೆ, ಈ ತರ ಏನಾದ್ರು ಆದಾಗ ಆದಷ್ಟು ವ್ಯಾಕ್ಸಿನ್ಗಳು ಏನೇ ಇದ್ರು ಮನೆ ಬಾಗ್ಲಿಗೆ ಬಂದಾದ್ರೂ, ದೂರ ದೂರ ಹಳ್ಳಿಲಿ ಹಾಸ್ಪಿಟಲ್ ಇರಲ್ಲ, ಮನೆ ಬಾಗ್ಲಿಗೆ ಬಂದಾದ್ರೂ ವ್ಯಾಕ್ಸಿನ್ ಕೊಡುವಂತ ವ್ಯವಸ್ಥೆ ನಡೀತಾ ಇದೆ. ಇದು ಚುರುಕಾಗಿ ನಡಿಬೇಕು.
ನಡೀತಾ ಇದೆ. ನಮ್ಮ ಊರಲ್ಲಿ ವ್ಯಾಕ್ಸಿನ್ ಹಾಕ್ತಾರೆ, ಅವರೇ ಮನೆ ಬಂದು, ಅವರೇ ಬಂದು, ನಾವಿಲ್ಲದ್ರು ಬಂದು ವ್ಯಾಕ್ಸಿನ್ ಹಾಕ್ತಾರೆ.
ಹ್ಮ್
ಕಾಲ್ಬಾಯಿ ಜ್ವರದ್ದು, ಗುಳ್ಳೆ ರೋಗದ್ದು ಮನೆ ಬಂದ್ ಮಾಡ್ತಾರೆ.
ಹ್ಮ್ ಹ್ಮ್
ಒಳ್ಳೇದೇ. ನಮ್ಮೂರು ರುದ್ರಮುನಿ ಡಾಕ್ಟರ್ ಎಲ್ಲ ಇದೇ ತರನೇ ಅವ್ರು ಮಾಡ್ಕೊಂತ ಹೋಗ್ಲಿ. ಇದೊಂದು ರ್ಯಾಬಿಸ್ ಇದೊಂದು ಮಾಡ್ಕೊಡ್ಲಿ ಸರ್.
ಓಕೆ ಓಕೆ, ತುಂಬಾ ಒಳ್ಳೆ ಸಂದೇಶ ಈ ವಿಡಿಯೋ ಮುಖಾಂತರ.
ಸರಿ.
ಅಪ್ಪ, ನೀವು ಯಾವ ವಿಡಿಯೋ ನೋಡ್ತಿರಲ್ಲ ಗೊತ್ತಿಲ್ಲ, ಈ ತರ ಇರ್ತಾವಲ್ಲ ಮಾಹಿತಿ, ದಯವಿಟ್ಟು ವೈದ್ಯರನ್ನು ಕಾಂಟ್ಯಾಕ್ಟ್ ಮಾಡಿ ಆ ಹಸುಗಳಿಗೆ ಆದಷ್ಟು ಬೇಗ ಚಿಕಿತ್ಸೆಗೆ ಟ್ರೈ ಮಾಡುವಂತ ಪ್ರಯತ್ನ ಮಾಡಿ. ಯಾಕಂದ್ರೆ ನೀವೇ ಟ್ರೀಟ್ಮೆಂಟ್ ಕೊಡ್ತಾ ಹೋದ್ರೆ ಇವೆಲ್ಲ ಗೊತ್ತಾಗೋದಿಲ್ಲ. ಈ ತರ ಇದ್ದಾಗ ಡಾಕ್ಟರ್ ಕರೆಕ್ಟ್ ಆಗಿ ಹೇಳ್ತಾರೆ. ಹಾಲೇಶಿನ ಲೈಫಲ್ಲೂ ಅದೇ ಆಗಿರೋದು, ಪ್ರೀತಿಯಿಂದ ಸಾಕಿದಂತ ಹಸುಗೆ.
3 ತಿಂಗಳು ಅನುಭವಿಸಿದ್ವಿ ಅಂದ್ರೆ.
ಸ್ನೇಹಿತರೆ, ನಿಮ್ಮ ಹಸು ಕೂಡ ಇದೇ ಥರ ಮಾಡ್ತಾ ಇದೆ, ಹುಚ್ಚುತನ ವರ್ತನೆ ಮಾಡ್ತಾ ಇದೆ, ಅಥವಾ ಜೊಲ್ ಸುರಿಸ್ತಾ ಇದೆ, ಕಚ್ಚಲಿಕ್ಕೆ ಬರ್ತಾ ಇದೆ, ಪದೇ ಪದೇ ಹೆದರ್ತಾ ಇದೆ, ಅಥವಾ ಅದು ವರ್ತನೆಯೆಲ್ಲ ತುಂಬ ಬದಲಾವಣೆ ಆಗಿದೆ, ದಯವಿಟ್ಟು ನೀವು ವೈದ್ಯರನ್ನು ಕಾಣಿ, ರಿಸ್ಕ್ ತಗೋಬೇಡಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾನು ಒಂದು ಸಂದೇಶ ಕೊಡಲಿಕ್ಕೆ ಇಷ್ಟಪಡ್ತೀನಿ.
ಇನ್ಶೂರೆನ್ಸ್ ಹೆಂಗೆ, ಏನ್ ಯಾವ ತರ ಅದು ಕ್ಲೇ ಆಯ್ತು, ಏನಾದ್ರು ಪ್ರೊಸೀಜರ್?
ಕ್ಲೈಮ್ ಅಂತ ಡೈರಿ ಡಾಕ್ಟರ್ ಅದನ್ನ ತಗೊಂಡು ತೋಟದಾಗ ಗುಡ್ಡಿ ಹೊಡ್ಸ್ ಹಾಕಿದ್ದೆ. ಡೈರಿ ಡಾಕ್ಟರ್ಗೆ ಫೋನ್ ಮಾಡಿದ್ದೆ, ದಾವಣಗೆರೆಯಿಂದ ಬಂದ್ರು.
ಹಾ ಹಾ ಹಾ
ಅದನ್ನ ಓಪನ್ ಮಾಡಿ ನೋಡ್ಕೊಂಡು ನನ್ ಜೊತೆ ಜಾಸ್ತಿ ಮುಟ್ಬೇಡ್ರಿ ಅಂತ ಹೇಳಿ ಅದನ್ನ ಗುಂಡಿ ಹಾಕಿ ನಾವೇ ಮಣ್ಣು ಎಳ್ದೋಣ ಅಪ್ಪ ಮಗ.
ಹಾ ಹಾ
ಆಮೇಲೆ ಅವರು ಡೈರಿ ಡಾಕ್ಟರ್ ಇಲ್ಲಿ ನಮ್ಮೂರ್ ವೀರೇಶಣ್ಣ ಡೈರಿಗೆ ಇನ್ಸೂರೆನ್ಸ್ ಇತ್ತು ಅಂತ ನಮ್ಮ ಆಧಾರ್ ಕಾರ್ಡ್ ಪಾಸ್ಬುಕ್ ತಗೊಂಡು ತೋರಿಸಿ, ಈ ತರ ಆಕಳದ ಫೋಟೋ ಇತ್ತಲ್ಲ, ಎಲ್ಲ ರೆಕಾರ್ಡ್ಸ್ ಎಲ್ಲ ಕಿವಿ ಓಲೆ ಎಲ್ಲ ರೆಡಿ ಇತ್ತ, ಎಲ್ಲ ನೋಡಿ ಕೊಡ್ಬೋದು ಅಂತ ಹೇಳಿ 40,000 ಅಮೌಂಟ್ ಹಾಕಿದ್ರಣ.
ಹಾ ಹಾ ಹ್ಮ್ ಹಾ ಹಾ
ನಾನೊಂದ್ 8-9 ಸಾವಿರ ರೂಪಾಯಿ ಖರ್ಚು ಮಾಡಿದ್ ನಾನು ಆಕಳಿಗೆ.
ಹಾ ಹಾ ಹಾ
ಆಕಳಿಗೆ ಮತ್ ಇವಕ್ಕೆಲ್ಲಕ್ಕೂ ಅಷ್ಟಕ್ಕೂ ಕಾಲ್ಬಾಯ್ ಇದು ರ್ಯಾಬಿಸ್ ರೋಗದ ಇಂಜೆಕ್ಷನ್, ಮನೆಯವ್ರಿಗೆ ಅಷ್ಟ್ರಿಗೂ ಇಂಜೆಕ್ಷನ್ ಬಹಳ ಖರ್ಚು ಮಾಡಿದ್ನಣ್ಣ.
ಹ್ಮ್ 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 ಹ್ಮ್.
ನಮ್ಮ ಬಹಳ ಅನುಭವಿಸಿದ್ವಿ.